45 ಸಿನಿಮಾ ಒಂದು serious tone, drama plus emotion underline ಇರುವ ಕತೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ಳೋಕೆ ಕೆಲವೊಮ್ಮೆ ಒಂದು ಕ್ಷಣ ಸಾಕಾಗುತ್ತೆ. ಆ ಕ್ಷಣನೇ ಇಲ್ಲಿ 45. ಕತೆ ನಿಧಾನವಾಗಿ ಸಾಗುತ್ತೆ, ಆದ್ರೆ ಪ್ರತಿಯೊಂದು ಸೀನ್ ಕೂಡ ಒಂದು ಅರ್ಥ ಕೊಡುತ್ತೆ. ಇದು ಮಾಸ್ ಮೂವಿ ಅಲ್ಲ, ಇದು ಆಲೋಚನೆ ಮಾಡಿಸುವ ಸಿನಿಮಾ. ಅಭಿನಯದ ವಿಚಾರಕ್ಕೆ ಬಂದ್ರೆ ನಾಯಕನ ಅಭಿನಯ ತುಂಬಾ ನ್ಯಾಚುರಲ್. ಕಣ್ಣು, ಮೌನ, ಡೈಲಾಗ್ ಡೆಲಿವರಿ ಎಲ್ಲವೂ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸಪೋರ್ಟ್ ಪಾತ್ರಗಳು ಚೆನ್ನಾಗಿ ನಿಲ್ಲಿಸಿದ್ದಾರೆ. ಎಮೋಷನಲ್ ಸೀನ್ಗಳಲ್ಲಿ ಓವರ್ ಆಕ್ಟಿಂಗ್ ಇಲ್ಲ. ಅದೇ ಈ ಸಿನಿಮಾದ ದೊಡ್ಡ ಪ್ಲಸ್ ಪಾಯಿಂಟ್. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಎಮೋಷನಲ್ ಇರುವ ಸೀನ್ಗಳಲ್ಲಿ BGM ಹೃದಯಕ್ಕೆ ತಾಕುತ್ತೆ. ಹಾಡುಗಳು ಸ್ಟೋರಿ ಫ್ಲೋಗೆ ಅಡ್ಡಿ ಆಗಲ್ಲ. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್. ಡೈರೆಕ್ಷನ್ ಬಹಳ ಮೆಚೂರ್ ಆಗಿದೆ. ಎಲ್ಲೆಲ್ಲಿ ಮೌನ ಬೇಕೋ ಅಲ್ಲಿ ಮೌನ, ಎಲ್ಲೆಲ್ಲಿ ಮಾತು ಬೇಕೋ ಅಲ್ಲೇ ಮಾತು. ಕ್ಯಾಮ್ರಾ ವರ್ಕ್ ಸಿಂಪಲ್ ಆದ್ರೆ ಎಫೆಕ್ಟಿವ್. ಇದು ಫ್ಲಾಶಿ ಸಿನಿಮಾ ಅಲ್ಲ, ಇದು ಫೀಲ್ ಬೇಸ್ಡ್ ಸಿನಿಮಾ. ಈ ಸಿನಿಮಾದ ಪ್ಲಸ್ ಪಾಯಿಂಟ್ಗಳು: ಕಥೆಯ ಗಂಭೀರತೆ, ನ್ಯಾಚುರಲ್ ಅಭಿನಯ, ಎಮೋಷನಲ್ ಕನೆಕ್ಟ್. ಮೈನಸ್ ಅಂದ್ರೆ ನಿಧಾನಗತಿ, ಆಮೇಲೆ ಮಾಸ್ ಮೂಮೆಂಟ್ ಕಡಿಮೆ ಇರುತ್ತೆ. 45 ಸಿನಿಮಾ ಎಲ್ಲರಿಗೂ ಅಲ್ಲ, ಆದ್ರೆ ಕಂಟೆಂಟ್ ಸಿನಿಮಾ, ಮೀನಿಂಗ್ಫುಲ್ ಸ್ಟೋರಿ ಇಷ್ಟಪಡುವವರಿಗೆ ಪಕ್ಕಾ ನೋಡಲೇಬೇಕಾದ ಸಿನಿಮಾ. ನಾನು ಕೊಡುವ ರೇಟಿಂಗ್ 5 ಸ್ಟಾರ್ಗೆ 4.2. ನಿಮಗೆ 45 ಸಿನಿಮಾ ಹೇಗನಿಸ್ತು? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ.
ಚೆಲುವೆಯ ನೋಟ ಚೆನ್ನ.